ಸುಡು ಬಿಸಿಲ ತಾಪದ ನಡುವೆಯೂ ಕರಾವಳಿಯಲ್ಲಿ ಸಾಂಪ್ರದಾಯಿಕ ಹೋಳಿಯ ಸುಗ್ಗಿ ಮೆರಗು ಜೋರಾಗಿದೆ. ಹಾರ ತುರಾಯಿ ಬಗೆ ಬಗೆಯ ವೇಷಗಳನ್ನು ತೊಟ್ಟು ಕೋಲಾಟ, ಗುಮ್ಟೆ ಪಾಂಗಿನ ಸದ್ದಿನೊಂದಿಗೆ ಮನೆ ಮನೆಗೆ ತೆರಳಿ ಕುಣಿಯುವ ಮೂಲಕ ಸಾಂಪ್ರದಾಯಿಕ ಪ್ರದರ್ಶನವನ್ನು ಎಲ್ಲೆಂದರಲ್ಲಿ ಕಾಣುವಂತಾಗಿದೆ.
ಹೋಳಿ ಹುಣ್ಣಿಮೆಯ ವಿಶೇಷ ಆಚರಣೆಯಾದ ಸುಗ್ಗಿ ಕುಣಿತದ ತಂಡ ಊರೂರಿಗೆ ತೆರಳಿ ಸಾಂಪ್ರದಾಯಿಕ ಸುಗ್ಗಿ ಕುಣಿತಕ್ಕೆ ಮೆರುಗನ್ನ ಹೆಚ್ಚಿಸುತ್ತಿದೆ. ಅನಾದಿ ಕಾಲದಿಂದಲೂ ನಡೆಸಿಕೊಂಡು ಬಂದಿರುವ ಈ ಹಾಲಕ್ಕಿ ಸುಗ್ಗಿ ಕುಣಿತದ ಸಂಪ್ರದಾಯ ಇಂದಿಗೂ ಮುಂದುವರೆಸಿಕೊಂಡು ಹೋಗಲಾಗುತ್ತಿದೆ. ಸಂಕ್ರಾಂತಿಯಲ್ಲಿ ಸೀಮೆಗೌಡರಿಂದ ಸುಗ್ಗಿ ಕೋಲು ಪಡೆದುಕೊಂಡು ಹಳ್ಳಿಗೌಡನ ಮುಂದಾಳತ್ವದಲ್ಲಿ ಸುಗ್ಗಿಯ ತಯಾರಿಗೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತದೆ. ತುರಾಯಿ ಸುಗ್ಗಿಗೆ ಅದರದೇ ಆದ ವಿಶಿಷ್ಟತೆ ಇದೆ. ಹೀಗಾಗಿ ಶಿವರಾತ್ರಿ ಮುಗಿಯುತ್ತಿದ್ದಂತೆ ಸುಮಾರು ಹಳ್ಳಿಯ 50ಕ್ಕೂ ಹೆಚ್ಚು ಜನರ ತಂಡ ಈ ತುರಾಯಿ ಅಲಂಕಾರಿಕ ಕಡ್ಡಿ ಪಗಡೆಗಳನ್ನು ಸಿದ್ಧಪಡಿಸಿ ಹೋಳಿ ಹಬ್ಬಕ್ಕೆ 8 ದಿನಗಳ ಮುಂಚಿತವಾಗಿ ಸುಗ್ಗಿ ಎಬ್ಬಿಸಿ ಉರಿ ಬಿಸಿಲನ್ನು ಲೆಕ್ಕಿಸದೆ ವಿವಿಧ ಗ್ರಾಮಕ್ಕೆ ತೆರಳಿ ಸುಗ್ಗಿ ಕುಣಿತ ನಡೆಸುತ್ತಿದ್ದು ಎಲ್ಲೆಡೆ ಹಬ್ಬದ ವಾತಾವರಣ ಕಂಡುಬರುತ್ತಿದೆ. ನಾವು ಈ ಬಾರಿ 50ಕ್ಕೂ ಹೆಚ್ಚು ಜನ ಸೇರಿ ಆಮದಳ್ಳಿಯ ಸಾಣೆಮಕ್ಕಿ ಹಾಲಕ್ಕಿ ಸಮುದಾಯದವರು ಸುಗ್ಗಿ ಎಬ್ಬಿಸಿದ್ದೇವೆ. ಬಿಸಿಲಿನ ತಾಪ ಇದ್ದರೂ ನಮ್ಮ ಸಂಪ್ರದಾಯವನ್ನ ಬಿಡಲು ಸಾಧ್ಯವಿಲ್ಲ. 2-3 ತಿಂಗಳ ಪೂರ್ವದಲ್ಲೇ ನಾವು ಸೀಮೆಗೌಡರಿಂದ ಕೋಲು ಪಡೆದಿದ್ದು ಅದರಂತೆ ಕಡ್ಡಾಯವಾಗಿ ನಾವು ಕುಣಿತ ಮಾಡಲೇಬೇಕು, ಸಂಪ್ರದಾಯವನ್ನ ಪಾಲಿಸಲಾಗುತ್ತಿದೆ ಎನ್ನುತ್ತಾರೆ ಸುಗ್ಗಿ ತಂಡದ ಸದಸ್ಯರಾದ ಉಮಾಕಾಂತ ಗೌಡ. ಇನ್ನು ಈ ಸುಗ್ಗಿ ಕುಣಿತಕ್ಕೆ ತನ್ನದೇ ಆದ ವಿಶೇಷವಿದೆ. ಹೀಗೆ ಆಡುವ ಸುಗ್ಗಿಯನ್ನು ಮನೆ ಬಾಗಿಲಿಗೆ ಕರೆಸಿ ಆಡಿಸಿದಲ್ಲಿ ಒಳ್ಳೆಯದಾಗುತ್ತದೆ, ಕರಿದೇವರು ಕಾಪಾಡುತ್ತಾನೆ ಎಂಬ ನಂಬಿಕೆ ಇದೆ. ಇನ್ನು ಇಲ್ಲಿ ಸಾಂಪ್ರದಾಯಿಕ ಉಡುಗೆ ತೊಟ್ಟು ತಲೆಗೆ ಬಣ್ಣ ಬಣ್ಣದ ಬೆಂಡು ಬೇಗಡೆಗಳಿಂದ ಕೂಡಿದ ತುರಾಯಿ ವೇಷಭೂಷಣ ಧರಿಸಿ ಸುಗ್ಗಿ ಕುಣಿಯುವುದು ಎಲ್ಲರ ಮನಸೆಳೆಯುತ್ತದೆ. ಇದರೊಂದಿಗೆ ಗುಮಟೆ ಜಾಗಟೆ ಸದ್ದು ವಾದ್ಯಗಳ ಹಿಮ್ಮೇಳ ಸುಗ್ಗಿ ಕುಣಿತಕ್ಕೆ ಇನ್ನಷ್ಟು ಮೆರುಗು ನೀಡುತ್ತದೆ. ಒಮ್ಮೆ ತುರಾಯಿ ಹೊತ್ತು ಹಣೆಗೆ ತಿಲಕವನ್ನ ಇಟ್ಟುಕೊಂಡು ಹೊರಟ್ರೆ ಸುಗ್ಗಿ ಕುಣಿತ ಮುಗಿಸುವ 7 ದಿನಗಳವರೆಗೂ ವಾಪಸ್ ಮನೆಗೆ ತೆರಳುವಂತಿಲ್ಲ. ಜೊತೆಗೆ ಸಮಾಜದ ಮನೆಯವರ ಅಂಗಳದಲ್ಲಿ ಸುಗ್ಗಿ ಕುಣಿತ ಮಾಡಿದಾಗ ಅವರು ನೀಡುವ ಹಣ, ಊಟ, ತಿಂಡಿ ಸ್ವೀಕರಿಸಿ ಅಲ್ಲಿಯೇ ವಸತಿ ಮಾಡಿ ಮರುದಿನ ಬೇರೆಡೆಗೆ ತೆರಳುತ್ತಾ ಕಾಮದಹನದ ನಂತರ ಕರಿದೇವರು ಊರಿಂದ ಹೋದ ಬಳಿಕ ಈ ಎಲ್ಲಾ ಸುಗ್ಗಿ ತಂಡದವರು ಮತ್ತೆ ಮನೆ ಸೇರುತ್ತಾರೆ ಎನ್ನುತ್ತಾರೆ ಸುಗ್ಗಿ ತಂಡದ ಮುಖ್ಯಸ್ಥರಾದ ಶಿವಾನಂದಗೌಡ.
ಅಮದಳ್ಳಿ ಗ್ರಾಮದಲ್ಲಿ ಮೂರು ಸುಗ್ಗಿ ಇದೆ. ಈ ನಾವು ಸುಗ್ಗಿ ತೆಗುವ ಪೂರ್ವದಲ್ಲಿ ಅಂದರೆ ತುರಾಯಿ ಮಾಡೋದು, ಸುಗ್ಗಿ ತೆಗುವುದು ಹೇಗೆ ಹೇಳು ಅಂದರೆ ಒಂದು ಸಂಕ್ರಾಂತಿ ನಂತರ ಒಂದು ಸಿದ್ಧತೆಯಲ್ಲಿ ಇರ್ತದೆ. ಅದರ ನಂತರ ಶಿವರಾತ್ರಿ ಬರ್ತದೆ ಹತ್ತಿರ. ಶಿವರಾತ್ರಿ ಬಂದಾಗ ಎಲ್ಲ ನಮ್ಮ ಹಾಲಕ್ಕಿ ಜನಗಳು ಸೇರಿ ಒಂದು ಕಡೆ ಕೂಡಿ ಈ ವರ್ಷ ಸುಗ್ಗಿ ತೆಗುವುದು ಹೇಗೆ ಅನ್ನುವಂಥ ಒಂದು ನಿರ್ಧಾರ ಆಗ್ತದೆ. ಅಂದರೆ ಸುಗ್ಗಿ ತೆಗಿಬೇಕಿದ್ರೆ ನಮ್ಮ ಹಳ್ಳಿಯಲ್ಲಿ ಯಾವುದೇ ಒಂದು ತೊಂದರೆ ತಕರಾರು ಇರಬಾರ್ದು. ಯಾಕಂದರೆ ಸುಗ್ಗಿಗೆ ಪ್ರತಿಯೊಬ್ಬ ಪ್ರತಿಯೊಂದು ಮನೆಯಿಂದ ಹೋಗಬೇಕಾಗ್ತದೆ. ಹಾಗಾಗಿ ಎಲ್ಲ ಒಂದು ನಮ್ಮ ಹಳ್ಳಿಯಲ್ಲಿ ಸರಿಯಾಗಿದೆ ಅಂತಾದರೆ ಆ ವರ್ಷ ಸುಗ್ಗಿ ತೆಗುವ ಅನ್ನುವಂಥ ಒಂದು ಸಿದ್ಧತೆ ಆಗಿರ್ತದೆ. ಸುಗ್ಗಿ ತೆಗಿಬೇಕಿದ್ರೆ ಈ ತುರಾಯಿಗಳನ್ನು ಮಾಡಬೇಕಾಗ್ತದೆ. ಈ ತುರಾಯಿಗಳನ್ನು ನಾವು ಅಂದರೆ ಹಾಲಕ್ಕಿಗಳೇ ಸ್ವಂತ ಖರ್ಚಿನಿಂದ ಮಾಡಿ ಅದನ್ನು ಮಾಡಬೇಕಿದ್ರೆ ಸಾಮಾನ್ಯವಾಗಿ ಒಂದು 8-10 ದಿನ ಬೇಕಾಗ್ತದೆ. ಸರಿ ಸುಮಾರು ಒಂದು 8,000 ರಿಂದ 10,000 ರೂಪಾಯಿ ಖರ್ಚು ಬರ್ತದೆ. ಅದನ್ನು ನಾವು ನಮ್ಮ ಅಂದರೆ ದೇವರಿಗಾಗಿ ನಮ್ಮ ಹಿಂದಿನಿಂದ ಬುಡಕಟ್ಟು ಇದರಿಂದ ಬಂದಂತಹ ಇದು ತಲಾತಲಾಂತರದಿಂದ ನಾವು ನಡ್ಕೊಂಡು ಬಂದಂಥದ್ದು. ಈ ತುರಾಯಿಗಳನ್ನು ಹಾಕಿ 7 ದಿನ ಸುಗ್ಗಿಯನ್ನು ಏಳಿಸ್ತೇವೆ. 7 ದಿನ ಸುಗ್ಗಿ ಏಳಿಸಿದ ನಂತರ ನಮ್ಮ ಗೌಡನ ಮನೆಯಿಂದ ಹೋಗಬೇಕಿದ್ರೆ ಅಲ್ಲಿ ಹೊರಗೆ ಹೋಗಬೇಕಿದ್ರೆ ಹೋಕ್ಳಿ ನೀರನ್ನು ಹಾಕೊಳ್ತೇವೆ. ಅದನ್ನು ಹಾಕೊಂಡ ನಂತರ ಅವರು ಮನೆಯೊಳಗೆ ಬರುವ ಹಾಗಿಲ್ಲ. ಅದು ಬರಬೇಕಿದ್ರೆ ನಮ್ಮ ಗ್ರಾಮದ ಕರಿಯನ್ನು ಬಂದು ಗ್ರಾಮವನ್ನು ದಾಟಿ ಹೋದ ನಂತರ ಕರಿ ಸ್ನಾನವನ್ನು ಮಾಡಿ ಅದ ನಂತರ ನಾವು ಮನೆ ಒಳಗೆ ಹೋಗುವಂಥ ಒಂದು ಸಂಪ್ರದಾಯ ಅಂದರೆ ಹಿಂದಿನಿಂದ ಬಂದಂಥದ್ದು.
ಹಾಲಕ್ಕಿ ಸಮಾಜದಿಂದ ನಮ್ಮದು 37 ಹಳ್ಳಿ ಕರ್ವಾಡ ಸೀಮೆಯಲ್ಲಿ ಇರುವಂಥದ್ದು. ಈ 37 ಹಳ್ಳಿ ಹಾಲಕ್ಕಿ ಗೌಡರು ಕೂಡ ಪ್ರತಿ ವರ್ಷದಂತೆ ಸುಗ್ಗಿ ಅನ್ನುವಂಥ ತೆಗುವಂಥದ್ದು. ಅದು ನಾವು ನವಮಿ ದಶಮಿ ನಂತರ ಮಾತಾಡಿ ಅದು ನವಮಿ ದಶಮಿಗೆ ನಾವು ಈ ಸುಗ್ಗಿ ಏಳಿಸುವಂಥದ್ದು. ಸುಗ್ಗಿ ಏಳಿಸುವಾಗ ಹಳ್ಳಿ ಗೌಡ್ರ ಮನೆಯಲ್ಲಿ ಏನು ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಏನು ಕೋಲು ಕೊಡುವುದು, ತುರಾಯಿ ಮಾಡುವಂಥದ್ದು, ತುರಾಯಿ ಕೊಡುವಂಥದ್ದು, ಈ ಗುಮ್ಟೆ ಕೊಡುವಂಥದ್ದು, ಹೀಗೆಲ್ಲ ಹಲವಾರು ನಮ್ಮದು ಶಾಸ್ತ್ರ ಸಂಪ್ರದಾಯ ಇದೆ. ಅದ್ರ ಪ್ರಕಾರವೇ ನಾವು ಸುಗ್ಗಿಯನ್ನು ತೆಗೆದುಕೊಂಡು ನಂತರ ನಮ್ಮ ಊರಿನ ಗ್ರಾಮಸ್ಥರು ಗ್ರಾಮ ದೇವರಲ್ಲಿ ಗ್ರಾಮಸ್ಥರ ಮನೆಗೆ ಆಡಿ ನಂತರ ನಾವು ಊರೂರಿಗೆ ಹೋಗುವಂಥದ್ದು. ಊರಲ್ಲಿ ಹೋಗುವಾಗ ಕೂಡ ಅಲ್ಲಿ ಕೋಲು ಕಟ್ಟುವಂಥದ್ದು ಅಥವಾ ಈಗ ರಾತ್ರಿ ವಸತಿ ಮಾಡುವಂಥದ್ದು, ಹೀಗೆಲ್ಲ ನಮ್ಮ ಸಂಪ್ರದಾಯ ಐತೆ. ಅದ್ರ ಪ್ರಕಾರ ನಾವು ಅದರಂತೆ ನಾವು ನಡ್ಕೊಳ್ಳುವಂಥದ್ದು. ಈ ನಮ್ಮ ಸುಗ್ಗಿ ಅನ್ನುವಂಥದ್ದು ಈಗ ನಾವು ಮಾಡಿಕೊಳ್ಳುವಂಥದ್ದಲ್ಲ, ನಮ್ಮ ತಲೆ ತಲಾಂತರದಿಂದ ನಮ್ಮ ಹಾಲಕ್ಕಿ ಸಮಾಜದವರು ನಡೆಸಿಕೊಂಡು ಬಂದಿರುವಂಥದ್ದು. ಹಾಗಾಗಿ ಈ ಕಲೆಯನ್ನು ನಾವು ಉಳಿಸಿ ಹೋಗ ನಶಿಸಿ ಹೋಗಬಾರದು ಎನ್ನುವಂಥದ್ದು ನಮ್ಮ ತತ್ವ. ಆ ಒಂದು ಉದ್ದೇಶದಿಂದ ನಾವು ನಮ್ಮ ಸಮಾಜದವರು ಎಲ್ಲೋ ಸಮಾಜದ ಬಾಂಧವರು ಎಲ್ಲರೂ ಕೂಡಿ ಪ್ರತಿ ವರ್ಷವೂ ಕೂಡ ಸುಗ್ಗಿ ತೆಗುವಂಥದ್ದು.
ಸುಮಾರು 45ರಿಂದ 50 ಜನರ ತಂಡ ಏಕಕಾಲಕ್ಕೆ ಒಂದೆಡೆ ಸುಗ್ಗಿ ಕುಣಿತ ನಡೆಸುತ್ತಿತ್ತು. ಆದರೆ ಬಿಸಿಲ ಬೇಗೆಯಿಂದ ಸುಗ್ಗಿ ಮೇಳದವರು ಹೈರಾಣಾಗುವಂತಾಗಿದೆ. ಹೀಗಾಗಿ ಬಿಸಿಲು ನೆತ್ತಿಗೇರುತ್ತಿದ್ದಂತೆಯೇ ಎರಡೆರಡು ತಂಡಗಳಾಗಿ ಮಾಡಿಕೊಂಡು ಆದಷ್ಟು ಮನೆಗಳಲ್ಲಿ ಕುಣಿತ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಬಿಸಿಲಿನ ತಾಪಕ್ಕೆ ಬೆದರದೆ ತಲೆ ತಲಾಂತರಗಳಿಂದ ಬಂದಿರುವ ಸಾಂಪ್ರದಾಯಿಕ ಸುಗ್ಗಿ ಕುಣಿತದ ಕಲೆಯನ್ನ ಮಕ್ಕಳು, ಯುವಕರು ಕೂಡ ಹಿರಿಯರೊಂದಿಗೆ ಒಟ್ಟಾಗಿ ಪಾಲ್ಗೊಂಡು ಮುಂದುವರಿಸಿಕೊಂಡು ಹೋಗುತ್ತಿರುವುದು ವಿಶೇಷವಾಗಿದೆ. Canara Plus News, Karwar.